ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಏನಿರುತ್ತೆ ಅಂತಂದರೆ, ಅಮ್ಮ ಸ್ಕೂಲ್ಗೆ ಹೋಗ್ತಾಳೆ, ನಾವು ಸ್ವಲ್ಪ ದೇವನಹಳ್ಳಿಲಿ ಕೆಲಸ ಇದೆ, ದೇವನಹಳ್ಳಿಗೆ ಹೋಗಬೇಕು ಬರಬೇಕು, ಹಾಗೆ ಕೆಲವೊಂದು ಥಿಂಗ್ಸ್ ತೊಗೋಬೇಕು. ಅದೆಲ್ಲ ತೊಗೊಂಡು ಮನೆಗೆ ಬಂದು ಮಗಳು ಸ್ಕೂಲ್ಗೆ ಹೋಗಿ ಬಂದು ಏನೇನು ಕಂಪ್ಲೇಂಟ್ಸ್ ತೊಗೊಂಬಂದಿದ್ದಾಳೆ ಗೊತ್ತಾ, ಅವೆಲ್ಲ ನೋಡ್ಬೋದು ಈ ವಿಡಿಯೋದಲ್ಲಿ. ಸೊ ಹಾಗೆ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡ್ಕೊಳ್ತಾ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕೋ ವೀಡಿಯೋ ನೋಟಿಫಿಕೇಷನ್ ಬಂದು ನಿಮಗೆ ಫಸ್ಟ್ ತಲುಪುತ್ತೆ. ಅದಕ್ಕೋಸ್ಕರ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಸೊ ಬೆಳಗ್ಗೆ ಎದ್ದೇಳೋದು ಸ್ವಲ್ಪ ಲೇಟ್ ಆಗೋಯ್ತು. ಅದು ಬೇರೆ ಅವಳು 10:30ಗೆಲ್ಲ ಸ್ಕೂಲಿಗೆ ಕಳಿಸ್ಬೇಕು ಅವಳನ್ನು. ನಾನು ಎದ್ದಿದ್ದೆ ಇವತ್ತು 9:30 ಆಗೋಗ್ಬಿಟ್ಟಿತ್ತು. ಏನೋ ಬೈಕೋತೀರೇನೋ ಇಷ್ಟೊತ್ತಿಗೆ ಎದ್ದೇಳೋದು ಹಂಗೆ ಹಿಂಗೆ ಅಂತ. ಏನಿಲ್ಲ, ನೈಟ್ 2 ಗಂಟೆ 3 ಗಂಟೆ ಆಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಬೆಳಗ್ಗೆ ಎದ್ದೇಳೋದು ಇಷ್ಟೊತ್ತಾಗುತ್ತೆ, ಏನು ಮಾಡೋದು. ಸರಿ ಅಂತಂದ್ಬಿಟ್ಟು ಟೈಮ್ ಆಗಿತ್ತು, ಬೇಗ ಬೇಗನೆ ಏನು ಮಾಡೋದು, ಬೇಗ ಆಗೋ ಕೆಲಸನೇ ನನಗೆ ಉಪ್ಪಿಟ್ಟು ಇಲ್ಲ ಈ ಥರ ಏನಾದರೂ ರೊಟ್ಟಿ ಏನಾದರೂ ಮಾಡ್ಕೋತೀನಿ. ಸೊ ಉಪ್ಪಿಟ್ಟು ತಿಂದು ತಿಂದು ಬೇಜಾರಾಗಿತ್ತು. ಸೊ ಉಪ್ಪಿಟ್ಟು ಬೇಡ, ಏನಾದರೂ ಕ್ವಿಕ್ಕಾಗಿ ಈ ಥರ ಮಾಡ್ಕೊಳ್ಳೋಣ. ಉಪ್ಪಿಟ್ಟು ಮಾಡ್ಕೊಳ್ಳೋಕ್ಕೂ ಸಹ ತರಕಾರಿ ಅಂದರೆ ಈರುಳ್ಳಿ ಟೊಮೊಟೊ ಅವೆಲ್ಲ ಹಚ್ಕೊಳ್ಳೋಕ್ಕೂ ಸಹ ಟೈಮ್ ಇರಲಿಲ್ಲ. ಅದಕ್ಕೋಸ್ಕರ ಈ ಥರ ಸಿಂಪಲ್ಲಾಗಿ ರೊಟ್ಟಿ ಮಾಡ್ಕೊಬಿಡೋಣ ಅಂತಂದ್ಬಿಟ್ಟು ಮಾಡ್ಕೊತಾ ಇದ್ದೀನಿ. ಏನಿಲ್ಲ, ಇದಕ್ಕೆ ಒಂಚೂರು ಮೈದಾ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಉಪ್ಪು ಒಂಚೂರು ಹಾಕ್ಕೊಂಡು ಕಲಿಸ್ಕೊಂಡು ರೊಟ್ಟಿಗೆ ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಕಲಿಸ್ಕೊಳ್ಳೋದಷ್ಟೇ. ಅಂದರೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೋತಾರೆ ಕೆಲವರು, ನಾನು ಹಾಕಲಿಲ್ಲ, ಯಾಕಂದರೆ ಅಮ್ಮ ತಿಂತಾಳೆ ಅಂದ್ಬಿಟ್ಟು ನಾನು ಹಾಕ್ಕೊಳ್ಳಿಲ್ಲ. ಸಖತ್ತಾಗಿ ಬಂದಿತ್ತು. ಇದೇ ರೀತಿ ನಾವು ಆಶೀರ್ವಾದ ಹಿಟ್ಟು ಹಾಕ್ಕೊಂಡು, ಮೈದಾ ಬದಲು ಆಶೀರ್ವಾದ ಹಿಟ್ಟು ಹಾಕ್ಕೊಂಡು ಮಾಡಿಕೊಂಡು ಸಹ ಅದರಲ್ಲೂ ಮಾತ್ರ ಸೂಪರಾಗಿರುತ್ತೆ. ಇದಕ್ಕಿಂತ ಟೇಸ್ಟ್ ಅದರಲ್ಲೇ ಅಂತ ಹೇಳ್ಬೋದು. ಬಟ್ ಮನೆಯಲ್ಲಿ ನಮ್ಮವರು ಇದು ತಿನ್ನಲ್ಲ ಅಂತಂದ್ಬಿಟ್ಟು, ಸಾರಿ, ಆಶೀರ್ವಾದ ಹಿಟ್ಟು ತಿನ್ನಲ್ಲ ಅಂದ್ಬಿಟ್ಟು ಮೈದಾನೇ ನಾನು ಪ್ರಿಫರ್ ಮಾಡ್ತೀನಿ. ಅದಕ್ಕೋಸ್ಕರ ರೊಟ್ಟಿ ಎಲ್ಲ ಮಾಡಿಕೊಂಡು ಒಂದು 4 ಮಾಡಿಕೊಂಡು ಇಟ್ಕೊಂಡಿದ್ದೆ ಅಷ್ಟೇ. ಯಾಕಂದರೆ ನಾವು ಹೊರಗಡೆ ಹೋಗೋದಿತ್ತು, ನಮ್ಮ ಮಾವ ಬರೋದು ಡೌಟೇನೋ ಅಂದ್ಕೊಂಡು ಮಾಡಿಕೊಂಡೆ.
ಒಂದು ನಾಲ್ಕು ಮಾಡಿಕೊಂಡು ಅವಳಿಗೆ ಸಹ ತಿನ್ನಿಸ್ಕೊಂಡು ರೆಡಿ ಮಾಡಿಕೊಂಡು ಅವಳನ್ನ ಕಳಿಸಬೇಕಾದ್ರೆ ಸ್ನ್ಯಾಕ್ಸ್ ಹಾಕ್ಕೊಡ್ತಾಯಿದ್ದೀನಿ. ಈ ಸ್ನ್ಯಾಕ್ಸ್ದೇ ಒಂದು ಕಂಪ್ಲೇಂಟು, ನೆಕ್ಸ್ಟ್ ನೋಡ್ಕೊಳ್ಳಿ ಹಾಗೆ ವೀಡಿಯೋದಲ್ಲಿ. ಮಕ್ಕಳೆಲ್ಲ ಇರ್ತಾರೆ ಅಂತಂದ್ಬಿಟ್ಟು ಒಂದು ಸ್ವಲ್ಪ ಎಕ್ಸ್ಟ್ರಾನೇ ಹಾಕ್ತಾಯಿದ್ದೀನಿ. ಇವಳು ಇಷ್ಟು ಬಿಸ್ಕೆಟೇ ತಿನ್ನಲ್ಲ ಆಲ್ಮೋಸ್ಟ್ ಹೇಳಬೇಕು ಅಂದರೆ, ಏನೋ ಇವತ್ತು ಬಿಸ್ಕೆಟ್ ಹಾಕು ಅಂತಂದ್ಲು. ಸರಿ ಅಂತಂದ್ಬಿಟ್ಟು ಸ್ವಲ್ಪ ಎಕ್ಸ್ಟ್ರಾ ಹಾಕ್ತಾಯಿದ್ದೀನಿ. ಮಕ್ಕಳಿಗೆಲ್ಲ ಒಂದೊಂದು ಕೊಟ್ಕೊಂಡು <laughs> ಬಂದರೆ ಇವ್ರಿಗೆ ಲಾಸ್ಟ್ಗೆ ಏನೂ ಸಿಗಲ್ಲ ಅಂದ್ಬಿಟ್ಟು ಸ್ವಲ್ಪ ಎಕ್ಸ್ಟ್ರಾ ಹಾಕಿದೆ. ಅದಾದಮೇಲೆ ಇವಾಗ ಬೆಳಗ್ಗೆ ಹಠ, ಬಾಗ್ಲ ಇಂದ ಈಚೆಗೆ ಹೋದರೆ ಸಾಕು ಸ್ಟಾರ್ಟ್ ಮಾಡ್ತಾಳೆ ಹಠ ಅನ್ನೋದು. ಹಠ ಮಾಡಿದ್ರೂ ಪರವಾಗಿಲ್ಲ, ಬಿಡಲಿಲ್ಲ. ಅವಳನ್ನ ಚಪ್ಪಲಿ ಎಲ್ಲ ಹಾಕ್ಕೊಂಡು ಕರ್ಕೊಂಡೋಗಿ ಬಿಟ್ಬಿಟ್ಟು ಬಂದು ಸ್ಕೂಲಿಗೆ ಬಿಟ್ಬಿಟ್ಟು ಬಂದಮೇಲೆ ಕೆಲಸ ಎಲ್ಲ ಐತಲ್ಲ, ಸ್ವಲ್ಪ ಪಾತ್ರೆ ಇತ್ತು, ಪಾತ್ರೆ ತೊಳ್ಕೊಂಡು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಾನು ಸಹ ರೆಡಿ ಆಗಿಬಿಟ್ಟು ದೇವಸ್ಥಾನ, ಸಾರಿ ದೇವಸ್ಥಾನ ಅನ್ನೋದೇ ಬರುತ್ತೆ ನೋಡಿ, ಎಲ್ಲಿಗೆ ಆಸ್ಪತ್ರೆಗೆ ಹೋಗ್ತಾಯಿದ್ದೀವಿ. ಆಸ್ಪತ್ರೆಗೆ ಹೋಗಿದ್ದಕ್ಕೆ ಏನಕ್ಕೆ ಅಂತಂದರೆ ಇನ್ಫೆಕ್ಷನ್ ಇನ್ಫೆಕ್ಷನ್ ಅನ್ನೋ ಹೇಳಿ ಹೇಳಿ ನನಗೇನೆ ಬೇಜಾರಾಗ್ಬಿಟ್ಟೆ. ಆ ಇನ್ಫೆಕ್ಷನ್ ಅನ್ನೋದಕ್ಕೆ ಇವತ್ತು ಮುಕ್ತಿ ಕೊಡಿಸ್ಬಿಡೋಣ, ಏನು ರೀಸನ್ನು, ಯಾಕೆ ಹಿಂಗೆ ಆಗ್ತಾಯಿದೆ ಏನು ಅದೆಲ್ಲ ಆಸ್ಪತ್ರೆಗೆ ಹೋಗಿ ಕೇಳೋಣ, ಹೇಳೋಣ ಅವ್ರಿಗೆ, ಅವ್ರು ಏನು ಹೇಳ್ತಾರೋ ತಿಳ್ಕೊಳ್ಳೋಣ ಅನ್ನೋ ಒಂದು ಕಾರಣಕ್ಕೋಸ್ಕರ ಇವತ್ತು ಗಟ್ಟಿ ಮನ್ಸು ಮಾಡಿ ಹೋಗ್ತಾಯಿದ್ದೀನಿ ಆಸ್ಪತ್ರೆಗೆ. <laughs> ನಿಜವಾಗ್ಲೂ ಆಸ್ಪತ್ರೆ ಅಂದರೆ ಒಂದು ಹೆಜ್ಜೆ ಹಿಂದೆಯೇ ನಾನು ನಿಜ ಆಸ್ಪತ್ರೆಗೆ ಹೋಗ್ಬೇಕಂದ್ರೆ ಒಂದಾಗಿದ್ದರೆ ಎರಡಾಗಿದೆ, ಅದು ಹಂಗಾಗಿದೆ ಹಿಂಗಾಗಿದೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಹೋಗೋದಕ್ಕೇ ಭಯ ಬೀಳ್ತೀನಿ ಆಸ್ಪತ್ರೆಗೆ. ಸರಿ ಹಂಗೆ ಇದ್ದರೆ ಆಗಲ್ಲ, ಹೋಗ್ಬಿಟ್ಟು ಬರೋಣ, ಏನು ಅನ್ನೋದು ಗೊತ್ತಾಗುತ್ತೆ, ಎಷ್ಟು ದಿನದಿಂದ ನಾನು ಈ ಥರ ಇದು ಮಾಡ್ಕೊಂಡಿರೋದು ಅಂತ ಅಂದ್ಬಿಟ್ಟು ಏನೋ ಒಂದು ಸ್ವಲ್ಪ ಗಟ್ಟಿ ಮನ್ಸು ಮಾಡ್ಕೊಂಡು ಹೊರ್ಟ್ಬಿಟ್ಟೆ ಆಸ್ಪತ್ರೆಗೆ. ಅವ್ರು ಇದ್ಕೊಂಡು ಹೇಳಿದ್ರು, ನನಗಾಗಿರೋ ಥರನೇ ಇನ್ನೂ ಒಬ್ಬರು ಸಹ ಬಂದಿದ್ದರು. ನಾನು ನೋಡಿದ್ರೆ ಮನೆ ಬಟ್ಟೆ ಗಿಟ್ಟೆ ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡ್ಕೊಂಡು ಬಂದೆ, ಮಾಡೋದಕ್ಕೆ ಕೆಲಸ ಇಲ್ಲದೆ. ಬಟ್ ಅದು ಯಾವುದೋ ಇನ್ಫೆಕ್ಷನ್ ಏನೋ ಗಾಳಿಗೆ ಹರಡ್ತಾ ಅಂದರೆ ಸ್ಪ್ರೆಡ್ ಆಗ್ತಾ ಇರೋದಂತೆ ಗಾಳಿಗೆ. ಸೇಮ್ ನನ್ನಾಗೇ ಇನ್ನೂ ಒಬ್ಬರು ಬಂದಿದ್ದರು, ಅವ್ರಿಗೂ ಹಾಗೆ ಆಗಿತ್ತು. ಬಟ್ ಅವ್ರಿಗೆ ಹಾಫ್ ಬಾಡಿ ಮಾತ್ರ ಆಗಿತ್ತು, ಮೇಲೆಯಿಂದ ಕೆಳಗಡೆ ಹಾಫ್ ಬಾಡಿ ಆಗಿತ್ತು. ನನಗೆ ಫುಲ್ಲು ಬಾಡಿ ಅಲ್ಲಲ್ಲಲ್ಲಿ ಸ್ಪ್ರೆಡ್ ಆಗಿದ್ದಂಥದ್ದು. ಅದು ಒಬ್ಬರಿಂದ ಒಬ್ರಿಗೆ ಸ್ಪ್ರೆಡ್ ಆಗೋದು ಜಾಸ್ತಿ ಅಂತೆ. ನನಗೆ ಯಾರಿಂದ ಸ್ಪ್ರೆಡ್ ಆಯಿತೋ ಗೊತ್ತಿಲ್ಲ, ನನ್ನಿಂದ ಪಾಪ ಮಕ್ಕಳಿಗೆಲ್ಲ, ಕೆಲವ್ರ ಮಕ್ಕಳಿಗೆಲ್ಲ ಸ್ಪ್ರೆಡ್ ಆಗಿದೆ. ಸರಿ, ಇನ್ನೇನು ಮಾಡೋಕ್ಕಾಗಲ್ಲ, ಹಿಂಗೆ ಗೊತ್ತಿಲ್ಲದೆ ಹಿಂಗೆ ಆಗಿದೆಯಲ್ಲ. ಅಕಸ್ಮಾತ್ ನನಗೆ ಗೊತ್ತಾದರೂ ಇದ್ದಿದ್ದರೆ ಸ್ವಲ್ಪ ಅವಾಯ್ಡ್ ಮಾಡ್ತಾಯಿದ್ದೆ, ಒಂದು ಸ್ವಲ್ಪ ದೂರ ಇರಿಸ್ತಿದ್ದೆ ಮಕ್ಕಳನ್ನ. ಗೊತ್ತಿಲ್ಲದೆ ಜೊತೆಯಲ್ಲಿದ್ದು ಅವ್ರಿಗೂ ಸ್ವಲ್ಪ ಅವರು ಸ್ಪ್ರೆಡ್ಡಾಗಿ ಈಗೆಲ್ಲ ಕಡಿಮೆ ಆಗಿದೆ, ಎಲ್ಲರೂ ಆರಾಮಾಗಿದ್ದಾರೆ ಈಗ. ನನಗೆ ಸಹ ಇಂಜೆಕ್ಷನ್ ಹಾಕ್ಸ್ಕೊಂಬಂದ್ನಲ್ಲ, ಇಂಜೆಕ್ಷನ್ ಸಹ ಮಾತ್ರೆಗಳೆಲ್ಲ ತೊಗೊಂಬಂದೆ, ನಾನು ಸಹ ಆರಾಮಾಗಿದ್ದೀನಿ. ಇವಾಗ ನೈಟಿಂದ ಯಾವುದೇ ಥರ ನನಗೆ ಇನ್ಫೆಕ್ಷನ್ ಅನ್ನೋದು, ಈ ಇಚ್ಚಿಂಗು ಆ ಥರ ಏನು ಕಾಣಿಸ್ಕೊತಾ ಇಲ್ಲ. ಇವತ್ತಿಗೆ ಮುಗ್ದಿದೆ, 15 ದಿವಸದಿಂದ ಅನ್ಭೋಗ್ಸ್ಕೊಂಬಂದೆ, ಇವತ್ತು ನನಗೆ ಪರವಾಗಿಲ್ಲ ಅಂತ ಅನ್ನಿಸ್ತು. ಮತ್ತೆ ಶನಿವಾರ ಕರೆದಿದ್ದಾರೆ, ಶನಿವಾರ ಮತ್ತೆ ಹೋಗಬೇಕು, ಏನನ್ನೋದು ಗೊತ್ತಾಗುತ್ತೆ ಅವಾಗ. ಸರಿ, ಅದಾದಮೇಲೆ ಮಗಳಿಗೆ ಸ್ವಲ್ಪ ಥಿಂಗ್ಸ್ ತೊಗೋಬೇಕಾಗಿ, ಸ್ಕೂಲ್ಗೆ ಹೋಗ್ತಾ ಇದ್ದಾಳಲ್ಲ, ಅದಕ್ಕೋಸ್ಕರ ಬ್ಯಾಗು ಇರಲಿಲ್ಲ ಅವಳ ಹತ್ರ. ಬ್ಯಾಗ್ ತೊಗೊಳ್ಳೋಣ ಅಂತಂದ್ಬಿಟ್ಟು ಡಿ ಮಾರ್ಟಿಗೆ ಬಂದೆ.
ಚಿಕ್ಕ ಚಿಕ್ಕ ಪುಟ್ಟ ಪುಟ್ಟ ಈ ಜಾಮಿಟ್ರಿ ಬಾಕ್ಸ್ ಇವೆಲ್ಲ ನೋಡೋದಕ್ಕೆ ಒಂಥರ ಚೆನ್ನಾಗಿ ಅನ್ನಿಸ್ತು. ತಗೊಂಡ್ರು ವೇಸ್ಟ್, ಅದಕ್ಕೇನು ಯೂಸ್ ಆಗಲ್ವಲ್ಲ ಅಮ್ಮಗೆ ಇವಾಗ, ಅದು ತೆಗಿಯೋಕ್ಕೆ ಬರಲ್ಲ, ಹಾಕೋಕ್ಕೂ ಬರಲ್ಲ, ಆದ್ದರಿಂದ ಅದಕ್ಕೆ ಯೂಸೇ ಇಲ್ಲ ಇವಾಗ ಪ್ರೆಸೆಂಟ್ ಹೇಳಬೇಕು ಅಂದರೆ. ಸುಮ್ಮನೆ ಯಾಕೆ ವೇಸ್ಟ್ ಖರ್ಚು, ಅವಳಿಗೆ ಏನು ಬೇಕೋ ಅದು ನೋಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಇವೆಲ್ಲ ಸುಮ್ಮನೆ ಕಣ್ಣಾಡಿಸ್ಕೊಂಡು ಹೋಗ್ತಾಯಿದ್ದೆ ಅಷ್ಟೇ. ತಗೋ ಟೈಮಲ್ಲಿ ತೊಗೊಳ್ಳೇಬೇಕು, ಏನು ಮಾಡೋಕ್ಕೂ ಆಗಲ್ಲ ಅಂದ್ಬಿಟ್ಟು ಸೈಡಿಗೆ ಬಂದೆ. ಬ್ಯಾಗ್ ಕಲೆಕ್ಷನ್ಸ್ ಕಡಿಮೆ ಇತ್ತು, ತುಂಬಾ ಕಡಿಮೆ ಇತ್ತು. ಎರಡು ಬ್ಯಾಗ್ ಏನೋ ಸೆಲೆಕ್ಟ್ ಮಾಡಿಕೊಂಡೆ. ಎರಡು ಬ್ಯಾಗಲ್ಲಿ ಇದು ಪಿಂಕ್ ಕಲರ್ ಬ್ಯಾಗ್ ಇಷ್ಟ ಆಯಿತು. ಬಟ್ ಅದರಲ್ಲಿ ಒಂದೇ ಒಂದು ಜಿಪ್ ಇದ್ದಿದ್ದು. ಒಂದು ಜಿಪ್ ಏನಕ್ಕೂ ಎಲ್ಲ ಒಂದರಲ್ಲೇ ಇಟ್ಕೊಂಡು ಹೋಗೋಕ್ಕಾಗಲ್ಲ, ಅದು ಬೇಡ ಇನ್ನೊಂದು ನೋಡೋಣ ಅಂದ್ಬಿಟ್ಟು ಇದು ಯೆಲ್ಲೋ ಕಲರು ನೋಡಿದೆ. ಕಲರ್ ಅಷ್ಟೊಂದು ಇರಲಿಲ್ಲ, ಕಲರ್ ಕಾಂಬಿನೇಷನ್ಸು ಕಲೆಕ್ಷನ್ಸ್ ಕಲರ್ ಕಲೆಕ್ಷನ್ಸ್ ಇರಲಿಲ್ಲ. ಸೊ ಇನ್ನೇನು ಮಾಡೋದು, ಇರೋದ್ರಲ್ಲೇ ಎತ್ಕೊಂಬಂದೆ. ಇನ್ನು ಬೇರೆ ಅಂಗಡಿಗಳ್ಗೆ ಹೋದ್ರೆ ಅಷ್ಟು ಕ್ವಾಲಿಟಿ ಚೆನ್ನಾಗಿರಲಿಲ್ಲ. ಈ ಥರ ಅಂದರೆ ಉಲನ್ ಬ್ಯಾಗ್ ಟೈಪು ಬರೋದಿಲ್ಲ ಅಂಗಡಿಗಳಲ್ಲಿ, ಕಡಿಮೆ ಇಲ್ಲ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಇವೆರಡರಲ್ಲೇ ಒಂದು ಸೆಲೆಕ್ಟ್ ಮಾಡ್ಕೊಂಡು ಎತ್ಕೊಳ್ಳೋಣ ಅಂದ್ಬಿಟ್ಟು ಯೆಲ್ಲೋ ಕಲರ್ ಎತ್ಕೊಂಡೆ. ಪಿಂಕ್ ಕಲರ್ ತುಂಬ ಇಷ್ಟ ಆಯಿತು ಅಮ್ಮಗೆ. ನೋಡಿದ್ದಿದ್ರೆ ಅದು ಅವಳು ಇದನ್ನೇ ಇಷ್ಟಪಡ್ತಾ ಇದ್ಲ ಏನೋ. ಸುಮ್ಮನೆ ಒಂದೇ ಜಿಪ್ಪೇ ಇರೋದು, ಒಂದು ಜಿಪ್ಪಿಗೆಲ್ಲ ನಾನು ಏನಕ್ಕೆ ಅಂತ ಅಂದ್ಬಿಟ್ಟು ಇದನ್ನು ಸ್ವಲ್ಪ ತೆಗ್ದು ಸೈಡ್ಗಿಟ್ಟು ಇದು ಯೆಲ್ಲೋ ಕಲರ್ ತೊಗೊಂಡು ಬಂದೆ. ಅದಾದಮೇಲೆ ಟೈಮ್ ಆಗೋಗ್ಬಿಟ್ಟಿತ್ತು, 2:30 ಟೈಮ್, 2:30 3 ಗಂಟೆ ಆಗೋಗ್ಬಿಟ್ಟಿತ್ತು. ಮಾತ್ರೆ ತೊಗೋಬೇಕಾಗಿತ್ತಲ್ಲ, ಊಟ ಬೇರೆ ಬೆಳಗ್ಗೆ ಒಂಚೂರು ಮಾಡ್ಕೊಂಡಿದ್ದಷ್ಟೇ, ಒಂದು ರೊಟ್ಟಿ ತಿನ್ಕೊಂಡು ಬಂದಿದ್ದಿದ್ದು. ನಮ್ಮ ಮನೆಯವ್ರು ಮಾತ್ರೆ ತೊಗೋಬೇಕು, ಏನಾದರೂ ತಿನ್ಬಾ, ಏನಾದ್ರು ಕೊಡಿಸ್ತೀನಿ, ಮಾತ್ರೆ ಇಲ್ಲೇ ತೊಗೊಬಿಡಿಯಾ ಅಂತಂದರು. ಇನ್ನು ಮನೆಗೆ ಹೋಗೋಕ್ಕೆ ಲೇಟಾಗುತ್ತೆ, ಮಳೆ ಬೇರೆ ಹಿಡ್ದುಬಿಟ್ಟಿದೆ, ಮಳೆ ನಿಲ್ಲೋವರೆಗೂ ಹೋಗೋಕ್ಕಾಗಲ್ಲ, ಏನಾದರೂ ತಿಂದ್ಕೊಂಡು ಮಾತ್ರೆ ಹಾಕ್ಕೊಂಬಿಡು ಅಂತಂದರು. ಸರಿ ಅಂತಂದ್ಬಿಟ್ಟು ಇಲ್ಲ ಹತ್ರದಲ್ಲೇ ಇದು ಲಕ್ಷ್ಮೀ ಚಾಟ್ಸ, ಮಹಾಲಕ್ಷ್ಮಿ ಸಾರಿ ಯಾವುದೋ ಲಕ್ಷ್ಮೀ ಚಾಟ್ಸೇನೋ ಇದೆ, ಅಲ್ಲಿಗೇನೋ ಬಂದು ಒಂದು ಮಸಾಲೆ ತೊಗೊಂಡು ತಿಂದ್ಕೊಂಡು ಅಲ್ಲೇ ಟ್ಯಾಬ್ಲೆಟ್ಸ್ ಹಾಕ್ಕೊಂಡು ಮನೆಗೆ ಬರೋದಕ್ಕೆ 3:15 ಆಗಿತ್ತು. ನನ್ನನ್ನು ನಮ್ಮ ಮನೆಯವರು ಬೀಗ ಸಹ ಕೊಡದೆ ನನಗೆ ಮನೆ ಹತ್ರ ಬಿಟ್ಬಿಟ್ಟು ಓಡೋಗಿ ಮಗಳನ್ನೇ ಎತ್ಕೊಂಡು ಓಡಿ ಬಂದಿದ್ದಾರೆ. ಅವಳಿಗೆ ಅಂಗನವಾಡಿ ಬಿಡೋದು 3:45 ಇಲ್ಲ 4 ಗಂಟೆ, ಆ ಟೈಮ್ಗೆ ಹೋಗಿ ಕರ್ಕೊಂಬಂದರೆ ಸರಿ ಹೋಗುತ್ತೆ. ಅವರು ಬಂದಿದ್ದೆ ತಡ, 3:15ಗೆಲ್ಲ ಮನೆಗೆ ಬಂದ್ವಿ. ಅಷ್ಟೊತ್ತಿಗೆ ಓಡೋಗಿ ಹಂಗೆ ಹಂಗೆ ನನ್ನ ಹತ್ರ ಒಂದು ಬೀಗ ಇತ್ತು, ಅವ್ರ ಹತ್ರ ಒಂದು ಬೀಗ ಇರುತ್ತೆ, ನನ್ನ ಹತ್ರ ಒಂದು ಬೀಗ ಇರುತ್ತೆ. ನನ್ನ ಬೀಗನೂ ಸಹ ಕೊಡದೆ ಹಂಗೆ ಹೊರ್ಟ್ಬಿಟ್ಟಿದ್ರು. ಸರಿ ಇನ್ನು ಎಲ್ಲ ಹೋಗ್ತಾಯಿದ್ದೆ ಕೆಲಸದ ಮೇಲೆ, ಇನ್ನು ಯಾಕೆ ಅಂದ್ಬಿಟ್ಟು ಪರ್ಸಲ್ಲಿ ಬೀಗ ಇತ್ತು ಅಂತ ತೆಕ್ಕೊಂಡು ನಾನು ಒಳಗಡೆ ಬಂದು ಇವೆಲ್ಲ ತೆಗೆದಿಡ್ತಾಯಿದ್ದೀನಿ ಈಚೆಗೆ. ಬರಬೇಕಾದ್ರೆ ಹಾಗೆಯೇ ಡ್ರೈ ಫ್ರೂಟ್ಸ್ ಎಲ್ಲ ಖಾಲಿ ಆಗಿತ್ತು. ಡ್ರೈ ಫ್ರೂಟ್ಸ್ ತೊಗೊಂಡು ಎಲ್ಲ ಸ್ವಲ್ಪ ಸ್ವಲ್ಪನೇ ತೊಗೊಂಡು ಫಸ್ಟ್ ಇದು ಖಾಲಿ ಮಾಡು, ಖಾಲಿ ಮಾಡ್ಕೊಂಡಿದ್ದಾದಮೇಲೆ ನೆಕ್ಸ್ಟ್ ತೊಗೊಬರೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ತೊಗೊಂಡೆ. ಸದ್ಯ ಖಾಲಿ ಆಗಿದೆ ಅಂತಂದರೆ ತೊಗೊಂಬರ್ತಾರೆ, ಅದಕ್ಕೇನಿಲ್ಲ. ಸುಮ್ಮನೆ ತೊಗೊಂಬಂದೆಲ್ಲ ವೇಸ್ಟ್ ಯಾಕೆ ಮಾಡೋದು ಅಂದ್ಬಿಟ್ಟು ಕಮ್ಮಿ ಕಮ್ಮಿ ತೊಗೊಂಬಂದಿದ್ದೀನಿ. ಇವತ್ತು ಎಕ್ಸ್ಟ್ರಾ ಏನು ಅದು ಅಂತಂದರೆ ವಾಲ್ನಟ್ಸ್ ತೊಗೊಂಡಿದ್ದೀನಿ. ಮಾಡೋಕ್ಕೆ ಕೆಲಸ ಇಲ್ಲದೆ ವಾಲ್ನಟ್ಸ್ ಫಸ್ಟ್ ಟೈಮ್ ತೊಗೊಂಡಿದ್ದು. ಬಟ್ ಅದೇನೋ ಅಮ್ಮು ತಿಂತಾಳೇನೋ, ಅವಳಿಗೆ ತಿನ್ನೋಕ್ಕೆ ಕೊಡೋಣ, ಎಲ್ಲ ಪತ್ತೆ ಇಡೋದು ಬೇಡ, ಎಲ್ಲ ಥರನೂ ತಿನ್ನಲಿ ಅನ್ನೋ ಒಂದು ಕಾರಣಕ್ಕೋಸ್ಕರ ತಗೊಂಡೆ. ಅವಳು ಅದನ್ನು ತಿಂತಾನೇ ಇಲ್ಲ, ಸುಮ್ಮನೆ ವೇಸ್ಟ್ ಆಯ್ತೇನೋ ಅಂತ ಅನ್ನಿಸ್ತಾ ಇದೆ ನಿಜವಾಗ್ಲೂ. <laughs> ಏನು ಮಾಡಬೇಕೋ ಗೊತ್ತಿಲ್ಲ. ವಾಲ್ನಟ್ಸ್ ನನಗೂ ಇಷ್ಟು ತಿನ್ನೋಕೆ ಇಷ್ಟ ಆಗ್ತಾಯಿಲ್ಲ, ಅಷ್ಟೊಂದು ಇಷ್ಟ ಆಗ್ತಾಯಿಲ್ಲ ನನಗೂ, ಅದೇನೋ ಒಂಥರ ಇದೆ. ಅದಾದಮೇಲೆ ನಾನು ಡಿಮಾರ್ಟ್ಗೆ ಹೋಗಿದ್ನಲ್ಲ, ಏನೇನು ತೊಗೊಂಡೆ ಅನ್ನೋದನ್ನೆಲ್ಲ ತೆಗೆದಿಡ್ತಾ ಇದ್ದೀನಿ. ಇಲ್ಲಿ ಏಲಕ್ಕಿ ಹೇಳಿದ್ನಲ್ಲ ನಾನು ಫಸ್ಟ್ ನೆಕ್ಸ್ಟು ವ್ಲಾಗಲ್ಲೂ ಹೇಳಿದ್ದೆ, ಹಿಂದಿನ ವ್ಲಾಗಲ್ಲಿ ಹೇಳಿದ್ದೆ, ಡಿಮಾರ್ಟ್ಗೆ ಹೋದರೆ ಏನು ಮಿಸ್ ಮಾಡಿದ್ರು ಏಲಕ್ಕಿ ತೊಗೊಂಬರೋದು ಮಿಸ್ ಮಾಡಲ್ಲ ನಾನು ಅಂತಂದ್ಬಿಟ್ಟು. ಸೊ ನೋಡ್ತಾ ಇರ್ಬೋದು ನೀವು, ಇಲ್ಲಿ ಇದು MRP ಬಂದು 121 ಇದೆ. ಬಟ್ ಇಲ್ಲಿ ಹಾಕಿರೋದು ಬಿಲ್ಲಿಂಗ್ ಬಂದು 71 ರುಪೀಸ್ ಇದೆ. ನಿಜವಾಗ್ಲೂ 71 ರುಪೀಸ್ಗೆ ಎಷ್ಟು ವರ್ತು ಗೊತ್ತಾ ಇದು ಏಲಕ್ಕಿ? ಚೀಪಾಗಿ ಸಿಗುತ್ತೆ ಅಂತಂದ್ಬಿಟ್ಟು ನಾನು ಮಿಸ್ ಮಾಡೋದಿಲ್ಲ. ಏನು ಮಿಸ್ ಮಾಡಿದ್ರು ನಾನು ಏಲಕ್ಕಿ ಮಾತ್ರ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಲ್ಲ. ಅದಾದಮೇಲೆ ಸಣ್ಣದೊಂದು ಬಾಟ್ಲ್ ತೊಗೊಂಡೆ. ಅವಳಿಗೆ ಬಾಟ್ಲು ಇರಲಿಲ್ಲ, ಒಡೆದಾಕಿದ್ಲು, ಅದಕ್ಕೋಸ್ಕರ ಒಂದು ಬಾಟ್ಲೊಂದು ತೊಗೊಂಬಂದೆ. ಸಖತ್ತಾಗಿದೆ ಬಾಟ್ಲಂತೂ ನಿಜವಾಗ್ಲೂ. ಎಲ್ಲದಕ್ಕಿಂತ ನನಗೆ ಬಾಟ್ಲೊಂದೇ ಇಷ್ಟ ಆಗಿದ್ದು ಅಂತ ಹೇಳ್ಬೋದು. ತುಂಬ ಚೆನ್ನಾಗಿದೆ. ಒಂದು ಪ್ಲಾಸ್ಟಿಕ್ ಟೈಪು ಅಲ್ಲ, ಇದೊಂಥರ ಗ್ಲಾಸು ಅಲ್ಲ, ಪ್ಲಾಸ್ಟಿಕ್ಕು ಅಲ್ಲ, ಇದು ಏನೊಂಥರ ಅದು ಗೊತ್ತಿಲ್ಲ ಅಷ್ಟೊಂದು. ಬಟ್ ಇದು ಕ್ವಾಲಿಟಿ ವೈಸ್ ಮಾತ್ರ ಸೂಪರಾಗಿದೆ. ನಿಜವಾಗ್ಲೂ ತುಂಬ ಇಷ್ಟ ಆಯಿತು ಬಾಟ್ಲು. ಇಷ್ಟು ಐಟಮ್ಸಲ್ಲಿ ಬಾಟ್ಲೊಂದು ನನಗೆ ಲೈಕ್ ಆಯಿತು ಅಂತ ಹೇಳ್ಬೋದು. ಈ ಬಾಟ್ಲ್ ಪ್ರೈಸ್ ಬಂದು 99 ರುಪೀಸ್ ಏನೋ ಆಗಿದೆ.
ಹ್ಞೂ, ನೀನು ಅಳ್ಳಿಲ್ಲ? ಸ್ಕೂಲಲ್ಲಿ ಅಳ್ಳಿಲ್ಲ? ಗುಡ್ ಗರ್ಲ್ ಅಲ್ಲಮ್ಮ ನೀನು? ನನ್ನಮ್ಮ ಬೂ ತಿಂದಮ್ಮ? ಪಾಚಿ ಮಾಡಿಸಿದ್ರಾ? ಪಾಚಿ ಮಾಡಿದ್ದಾ? ಬಾಯಲ್ಲಿ ನಿಂಗೇನೇನೋ ತಂದಿದ್ದೀನಿ, ನಿಂಗೇನೇನೋ ತಂದಿದ್ದೀನಿ ನೋಡಿಲ್ಲೇ. ಬಿಡು, ಹೋಗ್ಲಿ ಹೋಗ್ಲಿ, ಬಿಟ್ಬಿಡು. ಅಯ್ಯೋ ಕತ್ತೆ ಅದು ಬಾ.
ನೋಡಿದ್ರಲ್ಲ, ಕರ್ಕೊಂಡೇ ಬಂದುಬಿಟ್ರು. ನಾನು ಇದೆಲ್ಲ ಓಪನ್ ಮಾಡೋದ್ರೊಳಗಡೆ ಮಗಳನ್ನ ಕರ್ಕೊಂಬಂದರು. ಏನಕ್ಕೆ ಇಷ್ಟು ಬೇಗ ಕರ್ಕೊಂಬಂದೆ ಅಂತ ನಾನು ಅಂದಿದ್ದಕ್ಕೆ, ಟೈಮ್ ಆಗಿದೆ ಸುಮ್ಮನೆ ಇರು, ಇಷ್ಟೊತ್ತಾದರೂ ಪಾಪ ಮನೆಗೆ ಬರೋದು ಬೇಡವಾ, ಮನೇಲಿ ಸ್ವಲ್ಪ ಹೊತ್ತು ಆಟ ಆಡ್ಕೊಳ್ಳಿ ಅಂತಂದ್ಬಿಟ್ಟು ಕರ್ಕೊಂಬಂದು ಬಿಟ್ಬಿಟ್ಟು <laughs> ಪಾಪ ಇವಳಿಗೆ ತೊಗೊಂಬಂದಿರೋ ಥಿಂಗ್ಸ್ ಎಲ್ಲ ತೋರಿಸ್ತಿದ್ದೆ. ಅಮ್ಮ ಹೆಂಗೈತೆ ಅಮ್ಮ ಅಂತಂದರೆ ಸೂಪರಾಗೈತೆ ಅಂತ ಎಕ್ಸೈಟ್ಮೆಂಟು. ಅವಳು ಎಲ್ಲದಕ್ಕಿಂತ ಇಷ್ಟಪಟ್ಟಿದ್ದು ಅಂದರೆ ಈ ಬುಡ್ಡೆ ಬರುತ್ತಲ್ಲ ಪಾನಿಪುರಿದು, ಅದು ತೊಗೊಂಬಂದಿದ್ದೆ, ಅದನ್ನೇ ಇಷ್ಟಪಟ್ಟಿದ್ದೆ ಎಲ್ಲದಕ್ಕಿಂತ. ಇನ್ಯಾವುದೂ ಅವಳು ಅಷ್ಟೊಂದು ಲೈಕ್ ಮಾಡಲಿಲ್ಲ. ಯಾಕಂದರೆ ಮಮ್ಮಿ ಇದು ಮಾಡಿಕೊಡ್ಬಾ ಇದು ಮಾಡಿಕೊಡ್ಬಾ ಅಂತಲೇ ಅಂತ ಕೇಳ್ತಿದ್ಲು. ಇದೇನು ಅಷ್ಟು ಅವಳಿಗೆ ಗೊತ್ತಾಗಲಿಲ್ಲ. ಮತ್ತು ಈಗ ಅಮ್ಮ ನಿನಗೆ ಬ್ಯಾಗ್ ತೊಗೊಂಬಂದಿದ್ದೀನಿ, ಬಾಟಲ್ ತೊಗೊಂಬಂದಿದ್ದೀನಿ, ಏರ್ ಕ್ಲಿಪ್ಸು ಏರ್ ಬ್ಯಾಂಡ್ಸ್ ಎಲ್ಲ ತೊಗೊಂಬಂದಿದ್ದೀನಿ ನೋಡು ಅಂದರೆ, ಹೌದಾ ಇದೆಲ್ಲ ನನಗೇನಾ, ನೀನು ಎಲ್ಲೋಗಿದ್ದೆ ನೀನು ಎಲ್ಲೋಗಿದ್ದೆ ನನ್ನ ಬಿಟ್ಟು ಅಂತ ಕೇಳ್ತಾಯಿದ್ಲು. ಸೊ ಇದು ಫಸ್ಟ್ ಟೈಮ್ ಅಮ್ಮನ ಬಿಟ್ಟು ಹೋಗಿದ್ದಂಥದ್ದು ನಾವು. ಫಸ್ಟ್ ಟೈಮ್ ಅಮ್ಮ ಇಲ್ಲದೆ ದೇವನಹಳ್ಳಿಗೆ ಓಡಾಡ್ಕೊಂಡು ಬಂದಿರೋದು. ಸೊ ಸ್ಕೂಲ್ಗೆ ಹೋಗಿದ್ಲಲ್ಲ, ಆಸ್ಪತ್ರೆಗೆ ಅಂತ ಹೋಗಿ ಹಿಂಗೆಲ್ಲ ತೊಗೊಂಬಂದಿದ್ದಷ್ಟೇ. ಬೇಕು ಅಂತಲೂ ಏನೂ ಹೋಗಿಲ್ಲ, ಆಸ್ಪತ್ರೆ ನೆಸೆಸರಿ ಇತ್ತು, ಹೋಗಿತ್ತು, ಬಂದ್ವಿ. ಅದಾದಮೇಲೆ ನಾವೇನೋ ಪಾನಿಪುರಿ ಸಾರಿ ಮಸಾಲೆ ತೊಗೊಂಬಂದು ತಿನ್ಕೊಂಬಂದ್ವಿ. ಇದಕ್ಕೇನು ಇಲ್ವಲ್ಲ ಅಂತಂದ್ಬಿಟ್ಟು ಬುಡ್ಡೆ ಹೆಂಗೂ ಇತ್ತಲ್ಲ, ಔಟ್ಸೈಡ್ ಯಾಕೆ ತಿನ್ಸೋದು ಅಂತಂದ್ಬಿಟ್ಟು ಇದನ್ನೇ ಫ್ರೈ ಮಾಡಿಕೊಟ್ಟು ಪಾನಿಪುರಿ ಮಾಡ್ಕೊಡ್ತೀನಿ ಬಿಡು ನಾನೇ ಅಂತಂದ್ಬಿಟ್ಟು ಹೇಳ್ದೆ ಮನೆಯವ್ರಿಗೆ, ಸರಿ ಮಾಡಿಕೊಡು ಅಂತಂದ್ಬಿಟ್ಟು ಮನೇಲೇ ಮಾಡ್ಕೊಳ್ಳೋಣ ಅಂದ್ಬಿಟ್ಟು ನಾನು ಅವಳಿಗೇನು ತೊಗೊಂಬಾರ್ದೆ ಬಂದೆ. ಅದಾದಮೇಲೆ ಲಾಸ್ಟ್ ಫೈನಲ್ ಇದೊಂದು ಬುಟ್ಟಿ ತೊಗೊಂಡೆ, ಸ್ಟೈನರ್ ಟೈಪು ಚೆನ್ನಾಗಿರುತ್ತೆ ಅಂತಂದ್ಬಿಟ್ಟು. ಕ್ವಾಲಿಟಿನೂ ಅಷ್ಟೇ ಸೂಪರಾಗಿದೆ.
ನೀನು ನೋಡಿದ್ರಾ? ಯಾಕೆ ಹೊಡೆದಿದ್ದ?
ಸುಮ್ಮನೆ ಇರ್ತಿದ್ರು.
ಹ್ಞೂ, ಸುಮ್ಮನೆ ಇದ್ದರೂ ಹೊಡೆದ್ರಾ?
ಹಾಂ.
ಅಜ್ಜಿ ಕೊಟ್ಲ ಬಿಚ್ಕೆಟ್ಟು ನಿಂಕ?
ಕೊಟ್ಟಿಲ್ಲ, ಅಣ್ಣ ಕೊಟ್ಟಿರು.
ಒಂದೇ ಕೊಟ್ಟಿದ್ದ?
ಹಾಂ.
ಇನ್ನೊಂದು ಕೊಡಜ್ಜಿ ನಾನು ತಂದಿದ್ದು ಅಂತ ಕೇಳೋಕ್ಕಾಗಿಲ್ಲ?
ಮಕ್ಕಳ ಕೊಟ್ಟಿರು.
ಹಾಂ, ಮಕ್ಕಳಕ್ಕ?
ಮಕ್ಕಳಕ್ಕ. ಹಾಂ.
ಮಕ್ಕಳಿಗೆ ಕೊಡ್ತಾ?
ಹಾಂ, ನಂಗೆ ಅಣ್ಣ ಕೊಟ್ಟಿರು.
ಹಾಂ, ನೀನು ಕೇಳ್ಬೇಕು ತಾನೆ, ಅಜ್ಜಿ ನಾನು ತಂದಿದ್ದು ಬಿಚ್ಚಿ ನಂಗೆ ಇನ್ನೂ ಒಂದು ಕೊಡಜ್ಜಿ ಅಂತ ಕೇಳ್ಬೇಕು ತಾನೆ.
ನಂಗೆ ಫೋನ್ ಹಾಕು.
ಮೂರು ಬೇಕು ಅಂದ?
ಹಾಂ.
ಕೊಡಲಿಲ್ಲ?
ಹಾಂ, ಅಣ್ಣ ಕೊಟ್ಟಿ ನಂಗೆ.
ಹ್ಞೂ, ಅವ್ರಿಗೆ ಎಷ್ಟು ಕೊಡ್ತಾ?
ಫೋನ್ ಕೊಟ್ಟು.
ಮೂರಲ್ಲ, ಅದೆರಡು.
ಎರಡು ಕೊಟ್ಟಿದ್ದು.
ಅವ್ರಕ್ಕ ಬೆಳಗ್ಗೆ ಕೇಳ್ತೀನಿ ಬಿಡು.
ಹಾಂ. ನಂಗೆ ಕಾವು ಅಣ್ಣ ಕೊಟ್ಟಿದ್ದು.
ಒಂದೇ ಕೊಡ್ತಾ? ಹಾಂ, ನೋಡ್ದ ಮಗುಕ್ಕ ಬೆಳಗ್ಗೆಕ್ಕ?
ಹಾಂ. ಹಾಂ.
ಏನು ಬಂಗಾರಿ, ಕೇಳ್ತೀನಿ ನಾನು, ಯಾಕಕ್ಕ ಒಂದೇ ಒಂದು ಕೊಟ್ಟಿದ್ದು ಪಾಪಕ್ಕ?
ಹಾಂ.
ಹ್ಞೂ, ಎರಡೆರಡು ಕೊಡಬೇಕಲ್ಲ ಅವಳು ತಂದಿರೋದು ಅಂತ ಕೇಳ್ತೀನಿ ಆಯಿತಾ? ಹ್ಞೂ, ಯಾರು ಹೊಡೆದ್ರು ಮತ್ತೆ ಸ್ಕೂಲಲ್ಲಿ?
ಅಣ್ಣ.
ಹ್ಞೂ,
ಚಿಕ್ಕವಾಗ ಹಿಂಗೆ ಕಪಡಗೋತು.
ಕಪಾಳಕ್ಕ ಹೊಡಿತಾ? ಎಲ್ಲ ಸುಳ್ಳೆ ಬಂಗಾರಿ ನೀನು ಹೇಳೋದು. ಇವಾಗ ಬಿಚ್ಚಿ ಕೊಟ್ಟಿಲ್ಲ ಒಪ್ಕೊಂತೀನಿ. ಹಿಂಗೆ ಹಿಂಗೆ ಹಿಂಗೆ
ನಂಗೆ ಅಣ್ಣ ಕಟ್ಟಿದ್ರು.
ಒಂದೇ ಒಂದು ಕೊಡ್ತಾ ಅಜ್ಜಿ?
ನಂಗೆ ಮಕ್ಕಳ
ಮಕ್ಕಳಕ್ಕ ಮೂರು ಮೂರು ಕೊಡ್ತು, ನಿಂಗೆ ಒಂದು ಕೊಡ್ತಾ?
ಹ್ಞೂ.
ಏನು ಮಾಡೋದು ಅಜ್ಜಿನ?
ಕೋಲಕ್ಕೊಂಡು ಬಾಟದು.
ಕೋಲ್ ಎತ್ಕೊಂಡು ಹೋಗ್ಬೇಕಾ?
ಹ್ಞೂ.
ಕೋಲ್ ಎತ್ಕೊಂಡೋಗಿ ಬಾರ್ಸಾಕ್ಬೇಕಾ?
ಹ್ಞೂ.
ನಿನ್ನ ನಾಳೆಯಿಂದ ನಿನ್ನ ಕರ್ಸಲ್ಲ, ನಿನ್ನ ನಾಳೆಯಿಂದ ನಿನ್ನ ಕರ್ಸ್ಕೊಳಲ್ಲ.
ಆ. ಮತ್ತೆ?
ಹ್ಞೂ, ಹೋಗಿ ಮನೆಗೆ ನೀನು ಅಂತ. ಜುಟ್ಟು ಏನಮ್ಮ ಹೇರ್ ಸ್ಟೈಲ್ ಹಂಗಾಗೋಗೈತೆ?
ಆ.
ಹೇರ್ ಸ್ಟೈಲು
ಇದು ಮಕ್ಕಳು ಅಣ್ಣ ಕಟ್ಟಿದ್ರು.
ನೆಗಡಿ ಆಗಿತ್ತಾ?
ಆಗಿಲ್ಲ.
ಮತ್ತು ವೇಸ್ಟಾಗಿ ಖರ್ಚಿಪ್ ಹಾಕಿರೋದು ಕೀಳಬಾರ್ದು, ಓತೈತೆ ಪಿನ್ನ ಹೋಗ್ತೈತೆ, ನಾನು ಕಿತ್ತು ತೆಗಿತೀನಿ. ಹ್ಞೂ, ನೆಗಡಿ ಬಂದರೆ ಹೆಂಗೆ ತೆಕ್ಕೊಂತೀಯಮ್ಮ?
ಆ.
ಹೆಂಗೆ ತೆಕ್ಕೊಂತೀಯ?
ಹಿಂಗೆ ಬರ್ತದ.
ಹ್ಞೂ,
ಹಿಂಗೆ ತಕ್ಕೊಳ್ಳೋದು, ಹಿಂಗೆ ಹಿಂಗೆ ತಕ್ಕೊಳ್ಳೋದು.
ಹಂಗ ಗುಡ್ ಗರ್ಲ್ ಆಗ್ಬಿಟ್ಟಿದ್ದೆ.
ಹಂಗೆ.
ಹ್ಞೂ, ಗುಡ್ ಗರ್ಲ್ ಆಗ್ಬಿಟ್ಟಿದ್ದೆ ನೀನು. ನಾಳೆ ಹಾಂ ನೀನೇ ಕೊಡು, ನೀನೇ ಕೊಡು ಅವ್ರಿಗೆಲ್ಲ ಒಂದೊಂದು ಕೊಟ್ಟು ಮಿಕ್ಕಿದ್ದು ನೀನು ತಿನ್ನಾಯ್ತಾ? ಹ್ಞೂ, ಕೊಡಲ್ಲ, ಅದಕ್ಕೆ ನಿಂಗೆ ಒಂದೇ ಕೊಟ್ಟಿದ್ದು.
ನಂಗೆ ಕೊಡಲ್ಲ. ಆಹಾ.
ಮತ್ತೆ ಹೋಗು, ಕೊಡಬೇಕು ಅವರು ಫ್ರೆಂಡ್ಸ್ ಅಲ್ಲ ನಿಂಕ, ಫ್ರೆಂಡ್ಸ್ ಅಲ್ಲ ಅವರು.
ಆ.
ನಿಂಗೇನು ಕೊಟ್ರು ಸ್ಕೂಲಾಗ?
ಇಟ್ಟಾಟು ಬಾಗಿ ಬಿಲ್ಲಿತು ಕಟ್ಟು.
ಮ್ಯಾಗಿ ಕೊಟ್ರಾ?
ಹಾ.
ಇನ್ನೇನು ಕೊಟ್ರಾ?
ಬಿಲ್ಲಿತು ಬಿಲ್ಲಿತು ಅದು ಕಟ್ಟು.
ಹಾಂ,
ಅಣ್ಣಕ್ಕೆ ಪೂ ಕೊಟ್ಟರು.
ಪಿಳ್ಳು ಮ್ಯಾಗಿ ಕೊಟ್ರು ಅಣ್ಣಕ್ಕೆ ಮೂರು, ನಿಂಗೆ ಎಷ್ಟು ಕೊಟ್ಟರು?
ನಂಗೆ ಬಿಳಿದು ಕೊಟ್ಟಿದ್ದು.
ಓ, ನಿಂಗೆ ಪಿಳ್ಳದ್ ಕೊಟ್ಟು ಅಣ್ಣಕ್ಕೆ ಮೂರು ಕೊಟ್ರಾ?
ಹಾಂ.
ಹ್ಞೂ ಹ್ಞೂ ಹ್ಞೂ.
ಕೂರಾಗ ಅಣ್ಣನ ಪೂ ಕೊಟ್ಟಿರು.
ಫಸ್ಟ್ ಕಂಪ್ಲೇಂಟ್ ಇದು ಅಲ್ಲಮ್ಮ?
ಹಾಂ.
ಇದ್ರಾಗ ಎಷ್ಟು ನಿಜ ಎಷ್ಟು ಸುಳ್ಳು?
ನೋಡಿದ್ರಲ್ಲ, ಸ್ಕೂಲ್ಗೆ ಹೋಗಿ ಬಂದು ಇಷ್ಟೆಲ್ಲ ಕಂಪ್ಲೇಂಟ್ ತೊಗೊಂಬಂದಿದ್ದಾಳೆ. ಅವಳು ಮಾತಾಡೋದೇ ಒಂಥರ ಚಂದ ಅನಿಸುತ್ತೆ ನನಗಂತೂ. ಓಕೆ, ಈ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಯಿತೋ ಪ್ಲೀಸ್ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Okay guys, thank you for the watching.